ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಆವತ್ತಿಂದ ವೀಡಿಯೋ ಹಾಕಿರಲಿಲ್ಲ, ಸೊ ಹಾಕೋಕ್ಕೂ ಆಗಿರಲಿಲ್ಲ. ಇವತ್ತು ನಂದು ಡೆಲಿವರಿ ಇದೆ ಇವತ್ತು. ಸೊ ಅದಕ್ಕೆ ಅಂತ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸೊ ಯಾವ ಬೇಬಿ ಆಗುತ್ತೆ, ಏನಾಗುತ್ತೆ ನೋಡೋಣ ಬನ್ನಿ.
ಗಂಡು ಬೇಬಿ.
ಮನೇಲೆಲ್ಲ ಪೂಜೆ ಮಾಡಿ ನಮ್ಮಮ್ಮ ಕೂಡ ಎಲ್ಲ ದೇವ್ರಿಗೆ ದೇವ್ರ ಸಾಮಾನೆಲ್ಲ ಬೆಳಗಿ ಮತ್ತೆ ಸೂತಕ ಆಗುತ್ತೆ ಅಂತ ಹೇಳಿಬಿಟ್ಟು ಎಲ್ಲ ಇವಾಗ ರೆಡಿ ಮಾಡ್ತಾಯಿದ್ದಾರೆ. ಸೊ ಅವರು ಕೂಡ ದೇವ್ರ ಹತ್ರ ಬೇಡ್ಕೊತಾ ಇದ್ದಾರೆ. ಅವ್ರಿಗೂ ಭಯ ಅಲ್ವಾ, ಅದಕ್ಕೋಸ್ಕರ. ಫಸ್ಟ್ನೇದು ನಂದು ಸಿಸರಿನ್ ಆಗಿತ್ತು. ಸೊ ಅದಕ್ಕೋಸ್ಕರ ಅವರು ನೀಟಾಗಿ ಎಲ್ಲ ದೇವ್ರ ಹತ್ರ ಕೇಳ್ಕೊತಾ ಇದ್ದಾರೆ. ಮನೇಲೆಲ್ಲ ಪೂಜೆ ಗೀಜೆ ಎಲ್ಲ ಮಾಡಿ ಅವರು ಕೂಡ ಎಲ್ಲ ರೆಡಿಯಾಗಿ, ನಾನು ನಮ್ಮ ಹಸ್ಬೆಂಡ್ ಬಂದಿದ್ದರು. ನಮ್ಮ ಹಸ್ಬೆಂಡು, ನಮ್ಮಮ್ಮ, ನಾನು, ನನ್ನ ಮಗ ಎಲ್ಲ ಕೂಡ ರೆಡಿಯಾಗಿದ್ದು. ಮತ್ತು ಹಾಸ್ಪಿಟಲ್ಗೆ ಬೇಕಾಗಿದ್ದ ವಸ್ತು ಎಲ್ಲ ನಾವೆಲ್ಲ ಮೊದಲೇ ಪ್ಯಾಕ್ ಮಾಡ್ಕೊಂಡಿದ್ದೋ, ಅದು ಕೂಡ ಎಲ್ಲ ರೆಡಿ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಇವಾಗ ನಮ್ಮ ಹಸ್ಬೆಂಡ್ ಬಂದರು, ನಮ್ಮ ಹಸ್ಬೆಂಡ್ ಕೂಡ ಹೊರಟ್ರು. ನಾವು ಎಲ್ಲ ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಸೊ ಆಟೋ ಬುಕ್ ಮಾಡಿದ್ದು, ಆಟೋದಲ್ಲೇ ಹೊರಡ್ತೀವಿ. ಸೊ ಫ್ರೆಂಡ್ಸ್, ಅರ್ಧ ವೀಡಿಯೋ ಮಾಡಿದ್ದೀವಿ, ಅರ್ಧ ವೀಡಿಯೋ ಮಾಡೋಕ್ಕಾಗಿಲ್ಲ. ನಾನು ನನ್ನ ಹಸ್ಬೆಂಡಿಗೆ ಹೇಳಿದ್ದೆ ವೀಡಿಯೋ ಮಾಡು ಅಂತ, ಬಟ್ ಅವ್ರು ಹಾಸ್ಪಿಟ್ಲಲ್ಲೆಲ್ಲ ವೀಡಿಯೋ ಮಾಡೋದಕ್ಕೆ ಆಗೋದಿಲ್ಲ. ಮತ್ತು ಅವ್ರಿಗೂ ಕೂಡ ಬ್ಯುಸಿ ಇರ್ತಾರೆ ಹಾಸ್ಪಿಟ್ಲಲ್ಲಿ, ಅದು ಇದು ಎಲ್ಲ ತರಿಸ್ತಾ ಇರ್ತಾರೆ. OT ರೂಮಲ್ಲಿ ಹೋಗ್ತೀವಲ್ಲ, ಸೊ ಅದಕ್ಕೆ ಏನೇನು ಬೇಕು ಐಟಮು ಎಲ್ಲ ತರಿಸ್ತಾರೆ. ಮತ್ತು ಅದು ಜೆರಾಕ್ಸು ಇದು ಜೆರಾಕ್ಸು, ಸೊ ಅವ್ರು ಅಲ್ಲಿ ಅದರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು. ಸೊ ವೀಡಿಯೋಸ್ ಕೂಡ ಮಾಡೋಕ್ಕಾಗಿಲ್ಲ, ಮಾಡಲಿಲ್ಲ. ಸೊ ಹಾಸ್ಪಿಟಲ್ ಹತ್ರ ಬಂದು, ನಾವು ಬಂದಾಗ 9-10 ಗಂಟೆ ಆಗಿತ್ತು. ಸೊ ಒಳಗಡೆ ಹೋಗಿ ಅಂತ ಹೇಳಿದರು ಅವರು. ವೆಯ್ಟ್ ಮಾಡಿ, ಇನ್ನೂ ಡಾಕ್ಟರ್ಸ್ ಬಂದಿಲ್ಲ ಅಂತ ಹೇಳಿಬಿಟ್ಟು ನರ್ಸ್ಗಳಿರ್ತಾರಲ್ಲ, ಅಲ್ಲಿ ನಾವು ವೆಯ್ಟ್ ಮಾಡ್ತಾಯಿದ್ದೋ. ವೆಯ್ಟ್ ಮಾಡಾದ್ಮೇಲೆ ಡಾಕ್ಟ್ರು ಕೂಡ ಬಂದರು. ಆಮೇಲೆ ಏನಿಲ್ಲ ಮಾಡ್ಬೋದು ಅಂತ ಹೇಳಿದರು. ಸೊ ಇವತ್ತೇ ಡೆಲಿವರಿ ಮಾಡ್ಕೊಳ್ಳಿ ಅಂತ ಹೇಳಿದರು. ಸೊ ಡೆಲಿವರಿ ಕೂಡ ಆಯಿತು. ಸೊ ಫೈನಲಿ ಬೇಬಿ ಕೂಡ ಬಂತು. ಯಾವ ಬೇಬಿ ಅಂತ ಹೇಳ್ಬೇಕು ಅಂದರೆ, ನಾವೆಲ್ಲ ನನ್ನ ನೋಡಿದವರೆಲ್ಲ ಗಂಡು ಮಗು ಆಗುತ್ತೆ, ಗಂಡು ಮಗು ಆಗುತ್ತೆ ಅಂತ ಹೇಳ್ತಾಯಿದ್ರು. ಬಟ್ ನಾನು ನಮ್ಮ ಮನೆಯವರೆಲ್ಲ ನಮ್ಗೆ ಆಸೆ ಇದ್ದಿದ್ದು ಹೆಣ್ಮಗು ಆಗಲಿ ಅಂತ. ಸೊ ದೇವ್ರು ಕೂಡ ಹಾಗೆ ಹೆಣ್ಮಗುನೇ ನಮಗೆ ಕೊಟ್ಟ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ಯಾವ್ದಾರ ಹೊಸ್ದಾಗಿ ವೀಡಿಯೋ ಹಾಕಿದ್ರೆ ನೋಟಿಫಿಕೇಷನ್ ಬೇಗ ಬರುತ್ತೆ. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ friends. Thank you and bye.